ಕಾಂಗ್ರೆಸ್ ಸರ್ಕಾರವು ಅಧಿಕಾರ ಬಂದು ಎರಡು ವರ್ಷವಾಗಿದೆ. ಸರ್ಕಾರಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ, ಮರಳು ಮಾಫಿಯಾ, ವಸತಿ ಯೋಜನೆಯಲ್ಲಿ ಆಗಿರುವ ಹಗರಣ ಮತ್ತು ರಾಜ್ಯ ಸರ್ಕಾರದ ವೈಫಲ್ಯದ ವಿರುದ್ಧ ಕಲಬುರಗಿ ನಗರದ ಡಿಸಿ ಕಚೇರಿ ಎದುರು ಜೆಡಿಎಸ್ ಪಕ್ಷದಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೇ ಸಂದರ್ಭದಲ್ಲಿ ಶಿವಕುಮಾರ್ ನಾಟಿಕರ್, ಮಹೇಶ್ವರಿ ವಾಲಿ, ಕಾರ್ಮಿಕರ ಘಟಕದ ಜಿಲ್ಲಾ ಅಧ್ಯಕ್ಷ ರಾಜ್ ಪಟೇಲ್, ಪ್ರವೀಣ್ ಜಾಧವ್, ಬಸವರಾಜ್ ಬೀರಾಬಟ್ಟಿ, ಶಾಮರಾವ್ ಸೂರಂದ್ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇಂದಿನ ದಿನ ಜಾತ್ಯತೀತ ಜನತಾದಳದ ಪಕ್ಷದ ಕಲಬುರಗಿ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕ ಎಲ್ಲ ಒಂದು ಮುಖಂಡರದೊಂದಿಗೆ ಇವತ್ತು ನಾವು ಈ ಸರ್ಕಾರದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಅಲ್ಲ, ಸ್ವಲ್ಪ ಕೆಳಗೆ ಮಾಡಿ.
ಇವತ್ತು ಯಾವುದೇ ರೀತಿಯಿಂದ ಕೂಡ ಇವತ್ತು ಬಡವರಿಗಾಗಲಿ ರೈತರಿಗಾಗಲಿ ನ್ಯಾಯ ಸಿಗ್ತಾ ಇಲ್ಲ. ಎಲ್ಲಿ ನೋಡಿದ್ರು ಕೂಡ ಭ್ರಷ್ಟಾಚಾರ ಮುಗುಲಿಗೆ ಮುಟ್ಟಿದೆ. ಪ್ರತಿ ಒಂದು ಇಲಾಖೆಯಲ್ಲಿ ಹೋದ್ರು ಕೂಡ ಸ್ವತಃ ಅವ್ರದೇ ಆದಂಥ ಶಾಸಕರುಗಳು ಹೇಳ್ತಾ ಇದ್ದಾರೆ, ಮನೆ ತರಬೇಕಾದ್ರೂ ಕೂಡ ಭ್ರಷ್ಟಾಚಾರ ದುಡ್ಡು ಕೊಟ್ಟು ಮನೆ ತಂದಿದ್ದಾರೆ ಅವ್ರ ಕಾರ್ಯಕರ್ತರುಗಳಂತೇಳಿ ಸ್ವತಃ ಅವ್ರ ಪಕ್ಷದ ಶಾಸಕರು ಹೇಳ್ತಾ ಇದ್ದಾರೆ. ಹಿಂದೆ ವಾಲ್ಮೀಕಿ ಹಗರಣ ಆಗಿದ್ದು ನೋಡಿದಿರಿ. ಇನ್ನು ಹಲವಾರು ಇಲಾಖೆಗಳಲ್ಲಿ ನೀವು ನೋಡಿದ್ರೆ ಕೆಲಸ ಮಾತ್ರ ಶೂನ್ಯ, ಆದರೆ ದುಡ್ಡು ಹೊಡೆಯೋದು ಮಾತ್ರ ಜಾಸ್ತಿ ಆಗಿದೆ. ಇವತ್ತು ಲ್ಯಾಂಡ್ ಆರ್ಮಿ ಅಂತ ಲ್ಯಾಂಡ್ ಆರ್ಮಿಗೆ ಇವತ್ತು ಕೇವಲ ನಲವತ್ತು ಒಂದು ಸಿಬ್ಬಂದಿಗಳಿಲ್ಲ. ಅಲ್ಲಿ ನಮ್ಮ ಕಲ್ಯಾಣ Karnataka ದ ಹಣ ಮೂರು ಸಾವಿರ ಕೋಟಿ ಅವರಿಗೆ ಟೆಂಡರ್ಗಳನ್ನು ಇದೇ ಶಾಸಕರುಗಳು ಅನುದಾನವನ್ನು ಅವ್ರಿಗೆ ಕೊಡ್ತಾರೆ. ಕಲ್ಯಾಣ Karnataka ದ ಅಭಿವೃದ್ಧಿ ಆಗಬೇಕಾದ್ರೆ ಇವರು ಮನೆಗೆ ಪರ್ಸೆಂಟೇಜ್ ಮುಟ್ಟೋ ಕೆಲಸ ಮಾಡ್ತಾ ಇದೆ ಸರ್ಕಾರ. ಕಲ್ಯಾಣ Karnataka ದ ಭಾಗ ಕೇವಲ ಹೆಸರಿಗೆ ಮಾತ್ರ ಇವರು ಐದು ಸಾವಿರ ಕೋಟಿ ತಂದಿದ್ದೀವಿ, ಹತ್ತು ಸಾವಿರ ಕೋಟಿ ತಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಭ್ರಷ್ಟ ಭ್ರಷ್ಟ ಭ್ರಷ್ಟ, ದರಿದ್ರ ಅಂದ್ರೆ ಆಖ್ರಿ ದರಿದ್ರ ಸರ್ಕಾರ ಯಾವ್ದಾದ ಅದಂದ್ರ ನಮ್ಮ ದೇಶದಾಗೆ ಅಂತ ಹೇಳಕ್ ಬರ್ತೀನಿ ನಾನು, ರಾಜ್ಯದಾಗಲ್ಲ, ಎಲ್ಲಾ ಕಡೆ ಒಂದೇ ಒಂದು ಕಾಂಗ್ರೆಸ್ ಸರ್ಕಾರ. ಅದು ಭ್ರಷ್ಟದಲ್ಲೂ ನಂಬರ್ ಒನ್, ದರಿದ್ರದಲ್ಲೂ ನಂಬರ್ ಒನ್. ಯಾಕಂದ್ರ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಹೆಣ್ಮಕ್ಳು ಹೇಳ್ತಾರ, ನಾನು ಹೆಣ್ಮಕ್ಳಿಗೆ ಬಹಳ ಜನಕ್ಕೆ ಕೇಳಿದೀನಿ, ಮೇಡಮ್ ಅವರೇ ನನಗೆ ಎರಡ್ ಸಾವಿರ ಕೊಟ್ಟಂಗ್ ಮಾಡ್ತಾರ್ರಿ, ಮೂಗಿಗೆ ತುಪ್ಪ ಹಸ್ದಂಗ್ ಮಾಡ್ತಾರ. ಅದು ಆರ್ ತಿಂಗಳ ನಮ್ಗೆ ಹೇಳ್ತಾರ, ಆರ್ ತಿಂಗಳ ನಮ್ಗೆ ಒಂದೇ ತಿಂಗಳು ಬರ್ತದ, ಇನ್ನ ಆರ್ ತಿಂಗಳು ಬರೋದಿಲ್ಲ. ಅಂದ್ರೇನು ಕೊಟ್ಟಂಗು ಮಾಡ್ತಾರ, ಕೂಸಿಗೆ ಚೂಡ್ತಾರನು, ತೊಟ್ಟಲು ತೂಗ್ತಾರ. ಹಂಗ ಹೆಣ್ಮಕ್ಳಿಗೆ ಬದ್ಲಾವಣೆ ಮಾಡ್ಯಾರ, ಆದ್ರ ಯಾರು ಸುಖದಾಗ್ನೂ ಇಲ್ಲ. ಅದಕ್ಕೆ ಹೆಣ್ಮಕ್ಳ ಶಾಪ ನಿಮಗೆ ತಟ್ಟೆ ತಡ್ತದ, ಜನರ ಶಾಪ ತಟ್ಟೆ ತಡ್ತದ, ರೈತರು ಹೊಟ್ಟೆ ಮೇಲೆ ಹೊಡಿದಾರ ಇವ್ರೆಲ್ಲರಿಗಿ. ಆಮೇಲೆ ಇನ್ನೊಂದು ಬೆಲೆ ಇದು ವಿಮೆ ಕೊಟ್ಟಿದ್ದೇವಂತಾರ, ರೈತರ ಹತ್ರ ನೀವು ವಿಮೆ ಕಟ್ಟಿಸ್ಕೊಂಡಿರಿ. ಈಗ ಹಳ್ಳಿ ಕಡೆ ಒಂದ್ ಎಕರೆಗೆ ಐದ್ನೂರು ರೂಪಾಯಿ ತಗೊಂಡಾರ, ಒಂದ್ ಎಕರೆಗೆ ಐದ್ನೂರು ರೂಪಾಯಿ ತಗೊಂಡಿ ನೀವು ಇನ್ಸೂರೆನ್ಸ್ ಮಾಡ್ಕೊಟ್ಟಿರಿ. ಐದ್ನೂರು ರೂಪಾಯಿ ಯಾಕೆ ತಗೊಂಡ್ರಿ? ಲಂಚ ಲಂಚ ತುಂಬಿ ಹರಿಕತ್ತದ. ಯಾವ್ದಾದ್ರು ಭ್ರಷ್ಟ ಸರ್ಕಾರ ಅದಂದ್ರೆ ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವತ್ತು ಪ್ರತಿ ಒಂದು ಭ್ರಷ್ಟನೇ ಅದ. ಅದಕ್ಕೆ ಇಂಥ ದರಿದ್ರ ಸರ್ಕಾರ ಜಲ್ದಿ ತೊಲಗಲ್ಲಿ.
ಇವತ್ತು ನಾವು ಏನು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. Karnataka ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಆಡಳಿತಕ್ಕೆ ಬಂದು ಎರಡು ವರ್ಷ ಆಯಿತು. ಇವತ್ತು ಭ್ರಷ್ಟಾಚಾರವನ್ನು ತುಂಬಿ ತುಳುಕ್ತಾ ಇದೆ. ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದನ್ನು ಇವತ್ತು ದಿನಂಪ್ರತಿ ಮಾಧ್ಯಮದಲ್ಲಿ ನಾವು ಕಣ್ಣಾರೆ ಕಾಣ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಇವತ್ತು ಸರ್ಕಾರ ಎಷ್ಟು ಕೆಟ್ಟದಾಗಿ ವರ್ತಿಸ್ತಾ ಇದೆ ಅಂದರೆ, ವಿರೋಧ ಪಕ್ಷದವ್ರು ಹೋರಾಟ ಮಾಡ್ತಾ ಇದ್ರೆ ನೀವೇನು ಮಾಡಿರಿ ಅಂತ ಹೇಳಿ ಪ್ರಶ್ನೆ ಮಾಡುವಂಥ ಪರಿಸ್ಥಿತಿಯಲ್ಲಿದೆ. ಇವತ್ತು ಅವ್ರ ಪಕ್ಷದವರು ಕೂತು ಅವರು ಭ್ರಷ್ಟಾಚಾರವನ್ನು ಮಾತಾಡ್ತಾ ಇದ್ದಾರೆ. ಮೊನ್ನೆ ಆಳಂದಿನ ಬಿ ಆರ್ ಪಾಟೀಲ್ ಸಾಹೇಬರು ಮಾತನಾಡಿದ್ರು. ಅವ್ರು ಒಬ್ಬರೇ ಅಲ್ಲ, ಭಾಳ ಜನ ಮಾತಾಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ವಸತಿ ಯೋಜನೆ ನಮ್ಮ ಜಿಲ್ಲಾಧ್ಯಕ್ಷರು ಈಗಾಗಲೇ ಪ್ರಸ್ತಾಪ ಮಾಡಿದ್ರು. ವಸತಿ ಯೋಜನೆ ಅಡಿಯಲ್ಲಿ ದೊಡ್ಡ ಸುದ್ದಿ Karnataka ರಾಜ್ಯದಲ್ಲಿ ಆಯಿತು, ಮಾಧ್ಯಮದಲ್ಲಿ ಬಂತು. ಇವತ್ತು ಸರ್ಕಾರ ಗಂಭೀರವಾಗಿ ಒಂದು ತನಿಖೆಯ ಮಾಡಲಿಕ್ಕೆ ಒಂದು ತಂಡವನ್ನು ರಚನೆ ಮಾಡಲಾರ್ದಂಥ ಚರ್ಮ ದಪ್ಪ ಆಗಿದೆ. ಕಾರಣ ಏನಂದರೆ ಅವರಿಗೆ ಗೊತ್ತಿದೆ ನಾವೇ ಲೂಟಿ ಮಾಡ್ತಾ ಇದ್ದೀವಿ ಅಂತೇಳಿ. ಇಲ್ಲಿವರೆಗೂ ಸಚಿವರ ಮೇಲೆ, ಸಂಬಂಧಪಟ್ಟ ಅಧಿಕಾರಿ ಸಚಿವರುಗಳ ಮೇಲೆ ಏನೂ ಕ್ರಮ ಆಗಿಲ್ಲ. ಇನ್ನೊಂದು ಕಡೆಗೆ ನೋಡಿ, ಮರಳು ಮರಳು ಇವತ್ತು ಚಿತ್ತಾಪುರ, ಸೇಡಮ್ಮು ಆ ಭಾಗದಲ್ಲಿ, ಕಾಗಿಣ ಭಾಗದಲ್ಲಿ ಮರಳು ದೊಡ್ಡ ಮಟ್ಟದ ಲೂಟಿಯನ್ನು Karnataka ರಾಜ್ಯದಲ್ಲಿ ದೊಡ್ಡದು ಒಂದು ಹಗರಣವನ್ನು ನಡೀತು.